ಕಟ್ಟಡಗಳ ತೆರವು ಪ್ರಕರಣ, ಸಂತ್ರಸ್ತರಿಗೆ ಮನೆಗಳ ಹಸ್ತಾಂತರಕ್ಕೆ ಸರ್ಕಾರದ ನಿರ್ಧಾರ. ಹಿಂದೆ ಮನೆ ಹಸ್ತಾಂತರಕ್ಕೆಂದಿದ್ದ ವಸತಿ ಸಚಿವ ಜಮೀರ್, ಆದರೆ ದಾಖಲೆಗಳ ಪರಿಶೀಲನೆ ಹಿನ್ನೆಲೆ ನಾಳೆ ಕೀ ವಿತರಣೆ. ಅರ್ಹರಿಗೆ ಮಾತ್ರ ಮನೆ ವಿತರಣೆ ಎಂದಿರುವಂತಹ ಸರ್ಕಾರ ಮನೆ ಹಸ್ತಾಂತರಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿರುವ ಬಿಜೆಪಿ. ಸ್ಥಳಕ್ಕೆ ಭೇಟಿ ನೀಡಿ ಮಾಹಿತಿ ಸಂಗ್ರಹಿಸಿರುವಂತಹ ಆರ್ ಅಶೋಕ್ ಈ ಬಗ್ಗೆ ಸತ್ಯ ಶೋಧನಾ ಸಮಿತಿಯನ್ನ ರಚಿಸಿರುವಂತದ್ದು ರಾಜ್ಯ ಬಿಜೆಪಿ. ಮನೆ ಹಸ್ತಾಂತರಿಸಿದ್ರೆ ಕಾನೂನು ಹೋರಾಟಕ್ಕೆ ಮುಂದಾಗುವ ಬಿಜೆಪಿ. ನಿನ್ನೆ ಸ್ಥಳಕ್ಕೆ ಹೋಗಿದ್ರು ಬಿಜೆಪಿಯ ನಾಯಕರುಗಳು. ವಾಸ್ತವ ಚಿತ್ರಣ ಏನಿದೆ, ಅಲ್ಲಿರೋರು ಯಾರು, ಅವ್ರ ಹಿನ್ನೆಲೆ ಏನು, ಅವ್ರ ಹತ್ರ ಡಾಕ್ಯುಮೆಂಟ್ಸ್ಗಳು ಇದೆಯಾ ಇಲ್ವಾ ಅಂತ ಖುದ್ದಾಗಿ ಅಲ್ಲಿರೋರ ಹತ್ರ ಮಾತಾಡಿಸಿದಾಗ ಒಂದಷ್ಟು ಪ್ರಶ್ನೆಗಳನ್ನ ಆರ್ ಅಶೋಕ್ ಅವ್ರು ಹೇಳ್ತಾ ಇದ್ರು. ಇಪ್ಪತ್ತ ಐದು ವರ್ಷದಿಂದ ಇದಾರಂತೆ, ಕನ್ನಡ ಮಾತಾಡಕ್ ಬರಲ್ಲ, ಬರ್ತ್ ಸರ್ಟಿಫಿಕೇಟ್ ನೆಟ್ಟಿಗಿಲ್ಲ, ಸೊ ಇವರೆಲ್ಲ ಹೆಂಗ್ ಇಲ್ಲಿ ಅವರು ಅಂತ ಆಗ್ಬಿಡ್ತಾರೆ, ನಿರಾಶ್ರಿತರು ಅಂತ ಹೆಂಗಾಗ್ಬಿಡ್ತಾರೆ, ಇವರಿಗೆಲ್ಲ ಯಾಕೆ ಮನೆ ಕೊಡ್ಬೇಕು? ಇದು ಬಿಜೆಪಿಗರ ಪ್ರಶ್ನೆ. ಸತ್ಯಶೋಧನಾ ಸಮಿತಿ ಅಂತ ರಚನೆ ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಈಗ ರಾಜಭವನಕ್ಕೂ ಕೂಡ ಈ ವಿಚಾರವನ್ನ ತೆಗೆದುಕೊಂಡು ಹೋಗ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಕಾಂಗ್ರೆಸ್ ಒಂದ್ ರೀತಿಯಾಗಿ ಹೊರಗಿನವರಿಗೆ, ವಲಸೆ ಬಂದವರಿಗೆ ಮಣೆ ಹಾಕೋ ಕೆಲಸ ಮಾಡ್ತಿರೋದು ಕಾರಣ ಕೇರಳದ ಎಲೆಕ್ಷನ್ ಅನ್ನೋದನ್ನು ಬಿಜೆಪಿಗರು ಹೇಳ್ತಾ ಇರೋದು. ಅವರು ಸ್ಯಾಟಲೈಟ್ ಇಮೇಜ್ ಇಟ್ಕೊಂಡು ಮಾತಾಡ್ತಾ ಇದ್ರು ಅಶೋಕ್ ಅವರು. ಆರ್ ಏಳು ತಿಂಗಳು ಹಿಂದೆ ಹಿಂಗಿದ್ರು ಇಲ್ಲಿ, ಈಗ ಹಿಂಗಾಗಿ ಹೋಗಿದೆ, ಇವ್ರನ್ನೆಲ್ಲ ಇಲ್ಲಿಂದನೇ ಎಲ್ಲ ಹಿಡ್ಕೊಬಂದ್ ಬಿಟ್ಬಿಟ್ಟಿದ್ದಾರೆ. ಇಪ್ಪತ್ತೈದು ವರ್ಷದಿಂದ ಇಲ್ಲಿ ಇದೀವಿ ಅಂತಾರೆ, ಅವ್ರ ವಯಸ್ಸು ನೋಡಿದ್ರೆ ಇಪ್ಪತ್ತೇಳು ವರ್ಷ, ಎರಡು ವರ್ಷದಲ್ಲಿ ಇವ್ರು ಹೆಂಗ್ ನಡ್ಕೊಂಬಂದ್ಬಿಟ್ರು ಇಲ್ಲಿಗೆ ಅನ್ನೋದು ಇವ್ರ ಪ್ರಶ್ನೆ ಆಗಿತ್ತು. ನಾವು ಬರ್ತೀವಿ ಅಂತ ಕೆಲವೊಂದು ವಿಚಾರವನ್ನ ಸೆಟ್ ಮಾಡಿ ಇಟ್ಟಿದ್ದಾರೆ ಕಾಂಗ್ರೆಸ್ನವರು ಅನ್ನುವಂತ ಆರೋಪವನ್ನ ಕೂಡ ವಿಪಕ್ಷ ನಾಯಕ ಆರ್ ಅಶೋಕ್ ಅವ್ರು ಮಾಡ್ತಾ ಇದ್ರು. ಹಾಗಾಗಿ ಈ ಮನೆ ಹಸ್ತಾಂತರಕ್ಕೆ ಬಹಳ ವಿರೋಧ ಇದೆ. ಸಿದ್ದರಾಮಯ್ಯನವರು ನಾಳೆ ಹಸ್ತಾಂತರ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ನವರೇ ಗೊಂದಲದಲ್ಲಿದ್ದಾರೆ, ದ್ವಂದ್ವ ನಿಲುವಿನಲ್ಲಿದ್ದಾರೆ. ಹೀಗಿರ್ಬೇಕಾದ್ರೆ ಬಿಜೆಪಿಯವರು ಇದೊಂದು ಪ್ರಬಲ ಅಸ್ತ್ರವಾಗಿ ಬಳಕೆ ಮಾಡ್ಕೊಳ್ತಾ ಇರೋದು. ಯಾವುದೇ ಕಾರಣಕ್ಕೂ ನಾವು ಮನೆ ಕೊಡೋದಕ್ಕೆ ಬಿಡಲ್ಲ, ಅನ್ಯಾಯ ಆದವರಿಗೆ, ನಿರಾಶ್ರಿತರಿಗೆ ಕೊಡಿ, ಅದ್ರಲ್ಲೇನು ಸಮಸ್ಯೆ ಇಲ್ಲ. ಹೊರಗಿನವ್ರಿಗೆ ಯಾಕೆ ಕೊಡ್ಬೇಕು? ಯಾಕೆ ಓಲೈಕೆ ಮಾಡ್ತೀರಾ? ಯಾಕೆ ತಾರತಮ್ಯ ಮಾಡ್ತೀರಾ? ನಮ್ಗೆಲ್ಲ ಚಿಪ್ಪೆ ಯಾಕೆ ಕೊಡ್ತೀರಾ ಕರ್ನಾಟಕದವ್ರಿಗೆ ಅನ್ನುವಂಥ ಪ್ರಶ್ನೆಯನ್ನ ನಿನ್ನೆನೆ ಆರ್ ಅಶೋಕ್ ಅವ್ರು ಮಾಡಿದ್ರು. ಸಾಕಷ್ಟು ವಿರೋಧ ವ್ಯಕ್ತವಾಗ್ತಿದೆ ಬಿಜೆಪಿ ಕಡೆಯಿಂದ. ಸೊ ಇದು ಕಾಂಗ್ರೆಸ್ಗೆ, ಈ ಸರ್ಕಾರಕ್ಕೆ ತಲೆನೋವು ಆಗ್ಬೋದು, ತಲೆಬಿಸಿ ಆಗ್ಬೋದು ಈ ವಿಚಾರ. ಇರ್ಲಾರ್ದಂಗೆ ಇರ್ವೇ ಬಿಟ್ಕೊಂಡ್ರು ಅಂತಾರಲ್ಲ, ಆ ಥರದ ಕೆಲಸ ಈಗ ಕಾಂಗ್ರೆಸ್ ಮಾಡ್ದಂಗಿದೆ. ಈ ಕಡೆ ಹೈಕಮಾಂಡ್ ಹೇಳಿದ್ನೂ ಕೇಳಬೇಕು, ಆ ಕಡೆ ಸತ್ಯ ಏನಿದೆ ಅದನ್ನೂ ನೋಡ್ಬೇಕು. ಸಂಕಷ್ಟದ ಪರಿಸ್ಥಿತಿಯಲ್ಲಿ ಸದ್ಯಕ್ಕೆ ಕಾಂಗ್ರೆಸ್ನ ನಾಯಕರು ಅತಂತ್ರ ಆದಂಗಿದೆ. ಯಾಕಂದ್ರೆ ಕಾಂಗ್ರೆಸ್ನ ನಾಯಕರೇ ಇದನ್ನ, ಈ ಸ್ಟ್ಯಾಂಡ್ ಏನ್ ನಾವು ತಗೊಂಡಿದೀವಿ, ಈ ಸ್ಟ್ಯಾಂಡ್ ಕರೆಕ್ಟ್ ಆಗಿದೆ. ಯಾರ್ಯಾರೋ ಬಂದು ಸರ್ಕಾರಿ ಜಾಗದಲ್ಲಿ ಮನೆ ಮಾಡ್ಕೊಂಡು ಕುತ್ಕೊಬಿಟ್ರೆ ನಾವು ಅದಕ್ಕೆಲ್ಲ ಓಕೆ ಅನ್ನಕ್ಕಾಗಲ್ಲ ಅಂತ ಹೇಳ್ತಾ ಇದ್ರು. ಅದೇ ಸ್ಟ್ಯಾಂಡ್ ಅಲ್ಲಿ ಇದ್ದಿದ್ರೆ ಇಷ್ಟ್ರ ಮಟ್ಟಿಗೆ ಸಮಸ್ಯೆ ಆಗ್ತಿರ್ಲಿಲ್ಲ. ಯಾವಾಗ ಮನೆ ಕೊಡ್ತೀವಿ ಅಂತ ಹೊರಟ್ರು ನೋಡಿ, ಆಗ ಸಮಸ್ಯೆ ಶುರು ಆಗಿದ್ದು. ಹಾಗಿದ್ರೆ ನೀವು ಎಲ್ಲೆಲ್ಲಿ ಒತ್ತುವರಿ ತೆರವು ಮಾಡಿ ಮನೆ ಹಾಕೊಂಡ್ ಮನೆ ಮಾಡ್ಕೊಂಡು ಶೆಡ್ ಹಾಕೊಂಡು ಇದ್ದವ್ರನ್ನೆಲ್ಲ ಓಡಿಸಿದ್ರು ಅವ್ರಿಗೆಲ್ಲ ಹಿಂಗೆ ಮನೆ ಕೊಟ್ಕೊಂಡ್ ಬಂದ್ರ ನೀವು? ಅಲ್ಲೆಲ್ಲೂ ಇಲ್ಲದಂತ ಪ್ರೀತಿ ನಿಮಗೆ ಯಾಕ್ರಿ ಇಲ್ಲಿ ಉಕ್ಕರಿತಾ ಇದೆ?
ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವು, ಈ ಪ್ರಕರಣ ಕಾಂಗ್ರೆಸ್ಗೆ ಸಂಕಷ್ಟ ತರಬಹುದಾದ ಎಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತಾ ಇದೆ. ಯಾಕಂದ್ರೆ ಈ ಪ್ರಕರಣದಲ್ಲಿ ಕಾಂಗ್ರೆಸ್ಗೆ ಒಂದು ಸ್ಟ್ಯಾಂಡ್ ಇದ್ದಂಗೆ ಕಾಣಿಸ್ತಾ ಇಲ್ಲ, ದ್ವಂದ್ವ. ಒಂದ್ಸತಿ ಹೈಕಮಾಂಡ್ ಹೇಳ್ದಂಗೆ ಕೇಳಬೇಕು ಅಥವಾ ನಮ್ಮ ಸ್ಟ್ಯಾಂಡ್ ಕರೆಕ್ಟ್ ಇದೆಯೋ ಅಂತ ಅವಸರದಲ್ಲಿ ಅಥವಾ ಹೈಕಮಾಂಡ್ ಹೇಳೋ ಮಾತು ಕೇಳಬೇಕು ಅಂತ ಮನೆ ಕೊಡ್ತೀವಿ ಅಂತ ಹೇಳಿದ್ರೆ ತಪ್ಪಾಯ್ತಾ? ಸೊ ಇದನ್ನ ಬಿಜೆಪಿಯವರು ಯಾವ ರೀತಿಯಾಗಿ ಅಸ್ತ್ರವನ್ನಾಗಿ ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಶಿವು?
ನಿತಿ, ಬೆಂಗಳೂರಿನ ಕೋಗಿಲು ಕ್ರಾಸ್ನಲ್ಲಿ ಅಕ್ರಮವಾಗಿ ಕಟ್ಟಿದ್ದಂತಹ ಕಟ್ಟಡಗಳನ್ನು ತೆರವು ಮಾಡಿದ ನಂತರ ಏನೆಲ್ಲ ಬೆಳವಣಿಗೆಗಳಾಗಿದೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಕೇರಳ ಸಿಎಂ ಪಿಣರಾಯಿ ವಿಜಯನ್ ಅವರ ಟ್ವೀಟ್ ನಂತರದಲ್ಲಿ ಉದ್ಭವಿಸಿದಂತಹ ಸಮಸ್ಯೆಗಳು ಮತ್ತೆ ಕೆ ಸಿ ವೇಣುಗೋಪಾಲ್ ಅವರು ಯಾವಾಗ ಇದರಲ್ಲಿ ಎಂಟ್ರಿ ಆಗ್ತಾರೆ, ತದನಂತರದಲ್ಲಿ ಸಾಕಷ್ಟು ವಿವಾದಗಳು ಎದುರಾಗ್ತಾ ಎದುರಾಗತ್ತೆ. ಈಗ ದೆಹ ದೆಹಲಿಯಲ್ಲಿ ಕಾಂಗ್ರೆಸ್ ವರಿಷ್ಠರೇ ಎಂಟ್ರಿ ಆದ ನಂತರ ಅನಿವಾರ್ಯವಾಗಿ ರಾಜ್ಯ ಸರ್ಕಾರ ಕೂಡ ಅಕ್ರಮ ಅನ್ನುವಂಥದ್ದು ಗೊತ್ತಿದ್ರೂ ಕೂಡ ಅವರಿಗೆ ಮನೆಗಳನ್ನು ಕೊಡುವಂಥ ಒಂದು ಪ್ರಯತ್ನಕ್ಕೆ ಈಗ ಕೈ ಹಾಕಿದೆ. ನಾಳೆ ಬಹುತೇಕವಾಗಿ ಮನೆಗಳನ್ನು ಹಸ್ತಾಂತರ ಮಾಡೋದಕ್ಕೆ ಏನು ಬೆಂಗಳೂರು ಹೊರಭಾಗದಲ್ಲಿ ಮುಖ್ಯಮಂತ್ರಿಗಳ ಒಂದು ಲಕ್ಷ ವಸತಿ ಯೋಜನೆಯಡಿ ಕಟ್ಟಿರುವಂತಹ ಮನೆಗಳೇನಿದೆ ಆ ಮನೆಗಳನ್ನು ಅಲಾಟ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಹಾಗಾಗಿ ನಾಳೆ ಆ ಮನೆಗಳ ಕೀಗಳನ್ನು ಯಾರು ಅರ್ಹ ಫಲಾನುಭವಿಗಳಿದ್ದಾರೆ ಅವರಿಗೆ ಹಸ್ತಾಂತರವನ್ನು ಮಾಡ್ತೇವೆ ಅಂತೇಳಿ ಈಗಾಗಲೇ ಸಚಿವ ಜಮೀರ್ ಅಹಮದ್ ಅವರು ಕೂಡ ಹೇಳಿದ್ದಾರೆ. ಹಾಗಾಗಿ ನಾಳೆ ಹಸ್ತಾಂತರ ಮಾಡುವಂಥ ಸಾಧ್ಯತೆಗಳಿದೆ. ಸೊ ಇಲ್ಲಿ ಸಾಕಷ್ಟು ವಿವಾದ ಮತ್ತಷ್ಟು ಹೆಚ್ಚಾಗ್ತಾ ಇದೆ. ಯಾಕೆಂದ್ರೆ ಹಿಂದೆ ಉತ್ತರ ಕರ್ನಾಟಕ ಭಾಗದಲ್ಲಿ ಭೀಕರವಾದಂಥ ಪ್ರವಾಹ ಎದುರಾಯಿತು, ಸಾವಿರಾರು ಜನ ಆಗ ತೊಂದರೆಗೆ ಒಳಗಾದರು, ಹಲವರು ಮನೆ ಮಠಗಳನ್ನು ಕಳೆದುಕೊಂಡ್ರು. ಇಲ್ಲಿಯವರೆಗೂ ಕೂಡ ಸರ್ಕಾರ ಪರಿಹಾರವನ್ನು ಕೊಟ್ಟಿಲ್ಲ ಅನ್ನುವಂಥ ಆರೋಪಗಳಿದೆ. ಅದರ ಜೊತೆಗೆ ಅತಿವೃಷ್ಟಿ ಅನಾವೃಷ್ಟಿಯಿಂದ ಕಳೆದ ಬಾರಿ ಮಲೆನಾಡು ಭಾಗದಲ್ಲಿ, ಕೊಡಗು, ಚಿಕ್ಕಮಗಳೂರು ಭಾಗದಲ್ಲಿ ಸಾಕಷ್ಟು ಮನೆಗಳನ್ನ ಕಳ್ಕೊಂಡಿದ್ದಾರೆ. ಅವ್ರಿಗೂ ಕೂಡ ಇನ್ನೂ ಪರಿಹಾರವನ್ನ ಕೊಟ್ಟಿಲ್ಲ. ಸೊ ಅದ ಈ ಈಗ ಮತ್ತೊಂದು ಕಡೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಇರ್ಬೋದು, ಈ ನೀರಾವರಿ ಯೋಜನೆಗೆ ಇವತ್ತು ಭೂಮಿಯನ್ನ ಕಳ್ಕೊಂಡಂಥವ್ರು, ಮನೆಗಳನ್ನ ಕಳ್ಕೊಂಡಂಥವ್ರು ಸಾಕಷ್ಟು ಸಂತ್ರಸ್ತರಿದ್ದಾರೆ. ಆದರೆ ಅವರಿಗೆ ನೀವು ನಿವೇಶನವನ್ನ ಅಥವಾ ಅವರಿಗೆ ಮನೆಗಳನ್ನ ಕೊಡೋದಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ದೀರಿ. ಇಲ್ಲಿ ಅಲ್ಪಸಂಖ್ಯಾತ ಸಮುದಾಯದವರು ಮನೆಗಳನ್ನ ಕಳ್ಕೊಂಡಿದ್ದಾರೆ ಅನ್ನುವಂಥ ಕಾರಣಕ್ಕೆ ಈಗ ಅವರ ಪರವಾಗಿ ನೀವು ಮನೆಗಳನ್ನ ಕೊಡೋದಕ್ಕೆ ಹೊರಟಿದ್ದೀರಿ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ ಈಗಾಗಲೇ ಬಿಜೆಪಿ ನಾಯಕರು ಕೂಡ ಸಾಕಷ್ಟು ಆಕ್ರೋಶಗಳನ್ನು ಹೊರಹಾಕಿದ್ರು. ಅದರ ಜೊತೆಗೆ ನಿನ್ನೆ ಪ್ರತಿಪಕ್ಷ ನಾಯಕರಾಗಿರುವಂತಹ ಅಶೋಕ್ ಹಾಗೆ ಛಲವಾದಿ ನಾರಾಯಣಸ್ವಾಮಿ ಅವರು ಕೂಡ ಕೋಗಿಲು ಕ್ರಾಸ್ಗೆ ಭೇಟಿಯನ್ನು ಕೊಟ್ಟು ಅಲ್ಲಿ ಪರಿಶೀಲನೆಯನ್ನು ಕೂಡ ಮಾಡಿದ್ರು. ನಿರಂತರವಾಗಿ ಬಿಜೆಪಿ ನಾಯಕರು ವಿರೋಧವನ್ನು ವ್ಯಕ್ತಪಡಿಸ್ತಾನೇ ಇದ್ದಾರೆ ಇದಕ್ಕೆ. ಯಾಕೆಂದ್ರೆ ನೀವು ತರಾತುರಿಯಲ್ಲಿ ಏಕಾಏಕಿ ಒಂದು ಸಮುದಾಯದವರು ಅಂತೇಳಿ ಈಗ ಅವರಿಗೆ ಕೊಡೋದು ಕೊಟ್ಟಿದ್ದೀರಲ್ಲ, ಇವರು ಕಳ್ಕೊಂಡು ಈಗಾಗಲೇ ಒಂದು ವರ್ಷ ಆಗ್ತಾ ಬಂದಿದೆ, ಎರಡು ವರ್ಷ ಆಗ್ತಾ ಬಂದಿದೆ, ಯಾಕೆ ಇಲ್ಲಿಯವರೆಗೂ ಕೂಡ ಅವರಿಗೆ ಪರಿಹಾರವನ್ನ ಕೊಟ್ಟಿಲ್ಲ, ಅಲ್ಲೊಂದು ರೀತಿ ಇಲ್ಲೊಂದು ರೀತಿ ಯಾಕೆ ಅಂತೇಳಿ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಜೊತೆಗೆ ಇಲ್ಲಿ ಯಾರು ಕೋಗಿಲು ಕ್ರಾಸ್ನಲ್ಲಿ ಅಕ್ರಮವಾಗಿ ಮನೆಗಳನ್ನ ನಿರ್ಮಾಣ ಮಾಡ್ಕೊಂಡಿದ್ರು, ಅದರಲ್ಲಿ ಹಲವರು ಬಾಂಗ್ಲಾದ ನುಸುಳುಕೋರರು ಕೂಡ ಇದ್ದಾರೆ ಅನ್ನುವಂಥ ಆರೋಪಗಳನ್ನ ಬಿಜೆಪಿ ನಾಯಕರು ಮಾಡಿದ್ರು. ಸೊ ಹಾಗಾಗಿ ಒಂದು ವೇಳೆ ಏನಾದರೂ ನಾಳೆ ಅವರಿಗೆ ಮನೆಗಳನ್ನ ಹಸ್ತಾಂತರ ಅಂಥವ್ರಿಗೂ ಕೂಡ ರೋಹಿಂಗ್ಯಾಗಳು ಏನಿದ್ದಾರೆ ಬಾಂಗ್ಲಾದಿಂದ ವಲಸೆ ಬಂದಂಥವ್ರು, ಅವ್ರಿಗೇನಾದ್ರೂ ಒಂದು ವೇಳೆ ಇಲ್ಲಿ ಮನೆಗಳನ್ನ ಕೊಡುವಂತ ಪ್ರಯತ್ನ ಮಾಡಿದ್ದೆ ಆದ್ರೆ ಅದು ಸರ್ಕಾರದಿಂದ ಅಧಿಕೃತವಾಗಿ ಮಾನ್ಯತೆಯನ್ನ ಕೊಟ್ಟಂತೆ ಆಗತ್ತೆ. ಸೊ ಅದು ಮತ್ತಷ್ಟು ಕಾನೂನು ಸಂಕಷ್ಟಕ್ಕೆ ಎಡೆ ಮಾಡಿಕೊಡ್ಬಹುದು ಅನ್ನುವಂಥ ಆತಂಕಗಳು ಕೂಡ ಇದೆ. ಬಿಜೆಪಿ ವಿಚಾರದಲ್ಲಿ ಕಾನೂನು ಹೋರಾಟಕ್ಕೂ ಕೂಡ ಮುಂದಾಗೋದಕ್ಕೆ ಈಗಾಗಲೇ ನಿರ್ಧಾರವನ್ನ ತೆಗೆದುಕೊಂಡಿದೆ. ನಾಳೆ ಯಾರಿಗೆ ಮನೆಗಳನ್ನ ಹಸ್ತಾಂತರ ಮಾಡುತ್ತೆ, ನಿಜವಾಗ್ಲೂ ಕೂಡ ದಾಖಲೆಗಳನ್ನ ಇಟ್ಕೊಂಡಂಥವ್ರು, ನಿಜವಾಗ್ಲೂ ಬಡವರು ಇರುವಂಥವ್ರು ಅಂಥವ್ರಿಗೆ ಮನೆಗಳನ್ನ ಕೊಡ್ತಾರ ಅಥವಾ ಈ ಬಾಂಗ್ಲಾದಿಂದ ಬಂದಿರುವಂಥವ್ರಿಗೆ ಏನಾದರೂ ಒಂದು ವೇಳೆ ಮನೆಗಳನ್ನ ಕೊಡ್ತಾರ ನೋಡ್ಬೇಕಾಗತ್ತೆ ನೀತಿ.
ಓಕೆ, thank you Shiva ತಮ್ಮೆಲ್ಲ ಡೀಟೇಲ್ಸ್ಗಾಗಿ.